ರಿಯಲ್ ಎಸ್ಟೇಟಿಗೆ ಬರ್ಲಿಕ್ಕೆ ಕಾರಣ ಏನಂತಂದರೆ, ನಾನು ಟ್ರೇಡಿಂಗಲ್ಲಿ ಇಷ್ಟೆಲ್ಲ ದೊಡ್ಡ ಪ್ರಮಾಣದ ಸಾಧನೆ ಮಾಡಿದ್ರೂ ಕೂಡ ಅದು ಯಾರ ಕಣ್ಣಿಗೂ ಕಾಣುತ್ತಿರಲಿಲ್ಲ. ನನಗೆ ಮನೆ ಇರಲಿಲ್ಲ.
ಹ್ಮ್.
ನಾನು ಬಾಡಿಗೆ ಮನೆಯಲ್ಲಿದ್ದೆ. ಇಷ್ಟು ದೊಡ್ಡ ಪ್ರಮಾಣದ ಟ್ರೇಡಿಂಗ್ ಮಾಡ್ತಾನೆ ಅಂದರೆ ಸುಳ್ಳು ಹೇಳ್ತಾನೆ.
ಹ್ಮ್.
ಖರೆ ಇದ್ದರೆ ಅವನದೇ ಸ್ವಂತ ಮನೆ ಇರ್ತಿತ್ತು, ಜೀಮ್ ಜಾಮ್ ಒಂದು ಗಾಡಿ ಇರ್ತಿತ್ತು, ಮೈಯೆಲ್ಲ ಚಿನ್ನ ಬೆಳ್ಳಿ ಎಲ್ಲ ಇರ್ತಿತ್ತು. ಆದರೆ ಅವ್ನು ಸುಳ್ಳು ಹೇಳ್ತಾ ಇದ್ದಾನೆ ಅಂತ ಅಂತಿದ್ರು. ಸುಮಾರು 50ರಿಂದ 60 ಜನ ಸ್ನೇಹಿತರು ಪ್ಲಾಟ್ ತೊಗೊಳ್ಳೋದಕ್ಕೆ ಮುಂದೆ ಬಂದರು. ಪ್ರತಿಯೊಂದು ಫೀಲ್ಡಲ್ಲಿ ದುಡ್ಡಿದೆ, ಆದರೆ ಅದನ್ನು ಒಳ್ಳೆ ರೀತಿಯಿಂದ ನಡ್ಸ್ಕೊಂಡು ಹೋಗೋರ ಕೊರತೆ ಇದೆ. 12 ಲಕ್ಷಕ್ಕೆ ತೊಗೊಂಡಿರ್ತಕ್ಕಂಥ ಪ್ಲಾಟ್ ಇವಾಗ 25 ಲಕ್ಷಕ್ಕೆ ಕೊಡ್ತೀನಿ ಅಂದರೂ ಕೂಡ ಯಾರೂ ಕೊಡೋರು ಇಲ್ಲ ಅನ್ನುವಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ.
ಹ್ಮ್.
ಈ OTP system ಕೂಡ ನಮಗೆ ಒಂದು ಸ್ವಲ್ಪ ಅಡೆತಡೆ ಆಯಿತು.
ಅಡೆತಡೆ ಆಯಿತು.
ನಂದೊಂದು ಸಿದ್ಧಾಂತ ಏನಂದರೆ, ಯಾವೆಲ್ಲ ಅಡಚಣೆ ಬರುತ್ತೋ ಅಲ್ಲೊಂದು ಅವಕಾಶ ಹುಡುಕೋದು. ನಮ್ಮ ಭಾರತೀಯರ ಒಂದು ಮನಸ್ಥಿತಿ ಇದೆ ಏನಂತಂದರೆ, ಗೋಲ್ಡು, ಟ್ರೇಡಿಂಗು ಅವೆಲ್ಲದಕ್ಕಿಂತ ಹೆಚ್ಚಿಗೆ ಅವರು ಇಷ್ಟಪಡೋದು ಯಾವುದು ಅಂತಂದರೆ ರಿಯಲ್ ಎಸ್ಟೇಟು ಅಥವಾ ಪ್ಲಾಟಿಂಗು. ಕೆಲವರು ಬಂದರು, ಕೆಲವರು ಸಣ್ಣ ಪುಟ್ಟದ್ದು ಮೋಸನೂ ಮಾಡಿದ್ರು. ಜೊತೆ ಬಿಟ್ಟು ಹೋದವ್ರು ನನ್ನವರಲ್ಲ.
ಯಾರ ಜೊತೆಗದಾರ?
ಇಂಥ ಒಂದು ಸನ್ನಿವೇಶದಲ್ಲೂ ಕೂಡ ನನ್ನ ಜೊತೆಗೆ ಯಾರನೋ ಅವರನ್ನು ಕರ್ಕೊಂಡೇ ನಾನು ಮುಂದುವರಿಬೇಕು ಅನ್ನುವಂಥ ಒಂದು ವಿಶ್ವಾಸ ನನ್ನಲ್ಲಿ ಮೂಡ್ತು. ಅಂಥ ಎಲ್ಲ ಸ್ನೇಹಿತರನ್ನು ಸೇರಿಸ್ಕೊಂಡು ಈ ಒಂದು ನಮ್ಮ ರಿಯಲ್ ಎಸ್ಟೇಟ್ ಜರ್ನಿಯನ್ನು ನಾವು ಪ್ರಾರಂಭಿಸಿದ್ದೇವೆ.
ನೀವೇನೇ ಹೇಳ್ರಿ, ಮನುಷ್ಯ ಆಸೆ ದುರಾಸೆಗೆ ಬೀಳ್ತಾರೆ. ಎಂಥ ಒಂದು ಟೀಮ್ ವರ್ಕ್ ಅಂದ್ರೂ ಆ ಆಸೆ ದುರಾಸೆಗೆ ಬೀಳದೇ ಇರುವಂಥ ಮನಸ್ಥಿತಿ ಬರ್ಬೇಕಾಗಿದ್ರೆ ವ್ಯಕ್ತಿ ಯಾವ ಗುಣ ಬೆಳೆಸ್ಕೋಬೇಕಂತ ನಿಮ್ಗೆ ಅನಿಸ್ತೈತಿ? ಎಲ್ಲರೂ ನಿಮ್ಮಂಗೆ ಆಗ್ಬೇಕಂತಂದ್ರೆ, ಫಾರ್ ಎಕ್ಸಾಂಪಲ್ ನಾ ಹೇಳೋದು, ನಿಮಗೆ ಸಹನೆ ಇದೆ, ದುರಾಸೆ ಇಲ್ಲ, ಒಪ್ಕೊತೀನಿ. ಇಷ್ಟೆಲ್ಲ ಎಸ್ಟಾಬ್ಲಿಷ್ ಮಾಡಿದಾಗ ಇದು ನಂದಲ್ಲ, ಇದು ಮಂದಿದನ್ನೋ ಭಾವನೆ ನಿಮಗೈತಿ. ಈ ಭಾವನೆ ಎಲ್ಲರಿಗೂ ಬರಬೇಕು ಅಂತಂದ್ರೆ ಏನು ಮಾಡಬೇಕು? ಅದು ಮನಸ್ಥಿತಿಗೆ ಹೆಂಗೆ ಟೀಮ್ ರೆಡಿ ಮಾಡಬೇಕು? ಹೇಗೆ ಜನರನ್ನು ಗುರುತಿಸ್ಬೇಕು ನಾವು, ಅಥವಾ ಅವ್ರನ್ನ ಹೆಂಗೆ ತೊಗೊಂಡು ಹೋಗ್ಬೇಕು?
ಅಲ್ಲಿ ಮತ್ತೆ ಬರೋದು ಏನಂತಂದರೆ, ಇದೇ ನಮ್ಮ ಶರಣ ಸಂಸ್ಕೃತಿ.
ಹ್ಮ್.
ನಮ್ಮ ಶರಣ ಸಂಸ್ಕೃತಿಯ ವಿಚಾರಧಾರೆಗಳು ದುರಾಸೆಗೆ ಒಳಗಾಗಬಾರ್ದು ಅನ್ನುವಂಥದ್ದನ್ನು ಕಲಿಸ್ಕೊಡ್ತದೆ. ಅದಕ್ಕೆ ಆ ನಿಟ್ಟಿನಲ್ಲಿ ನಾವು ನೋಡುವ ದೃಷ್ಟಿಕೋನ ಹೇಳ್ತಾರಲ್ಲ, ದುರ್ಯೋಧನಿಗೆ ಇಡೀ ಊರು ತುಂಬ ಒಳ್ಳೆಯವರು ಸಿಕ್ಕಿಲ್ಲಂತ, ಆಮೇಲೆ ನಮ್ಮ ಧರ್ಮರಾಯನಿಗೆ ಇಡೀ ಊರು ತುಂಬ ಕೆಟ್ಟವ್ರು ಸಿಕ್ಕಿಲ್ಲ ಅಂತ. ನೋಡುವ ದೃಷ್ಟಿಕೋನ ನಾವು ಬದಲಾವಣೆ ಮಾಡ್ಕೊಂಡೇವು ಅಂತಂದರೆ ಎಲ್ಲರಲ್ಲಿ ನಾವು ಒಳ್ಳೆತನ ಕಾಣಬಹುದು. ಆ ದೃಷ್ಟಿಕೋನ ಕೆಟ್ಟ ದೃಷ್ಟಿಕೋನ ಇತ್ತಂದರೆ ಎಲ್ಲರಲ್ಲೂ ಕೆಟ್ಟದನ್ನೇ ಕಾಣಬಹುದು. ಅದಕ್ಕೆ ನಾನು ಎಲ್ಲರಲ್ಲಿ ಒಳ್ಳೆಯದನ್ನು ಕಾಣುವ ಮನಸ್ಥಿತಿ ದೃಷ್ಟಿಕೋನದಿಂದ ನೋಡ್ತಾ ಹೋದಾಗ ಭಾಳಷ್ಟು ಜನ ಸ್ನೇಹಿತರು ಒಳ್ಳೆಯವರಾಗಿ ಕಂಡರು. ಅವರು ಹಾಗೇ ಒಳ್ಳೆಯವರಾಗಿ ನನ್ನ ಜೊತೆ ಮುಂದುವರಿತಾ ಇದ್ದಾರೆ.
ಈಗ ನೀವು ಇಷ್ಟೆಲ್ಲ ಹಿಂಗೆ ವೇಗವಾಗಿ ಹೋಗೋದು ಭಾಳ ಮಂದಿಗೆ ರಿಸ್ಕ್ ಅನ್ನಿಸ್ತತಿ. ಅವ್ರು ನಿಮ್ಮನ್ನು ಇಷ್ಟು ವೇಗವಾಗಿ ಹೋಗೋದು ಬೇಡ ಅಂತ ಅಂದಾಗ ನೀವು ಅವ್ರನ್ನ ಹೆಂಗೆ ಮೋಟಿವೇಟ್ ಮಾಡ್ತೀರಿ?
ನಮ್ಮ ಆತ್ಮೀಯ ಸ್ನೇಹಿತರು ಹೇಳ್ತಾರೆ, ವೇಗವಾಗಿ ನಾವು ಹೋಗ್ತಾ ಇಲ್ಲ, ಅದು ಅನ್ನಿಸ್ತಾ ಇದೆ ನೋಡೋರಿಗೆ ವೇಗವಾಗಿ ಹೋಗ್ತಾ ಇದ್ದಾರೆ ಅಂಥೇಳಿ. ನೀವು ಫಾರ್ ಎಕ್ಸಾಂಪಲ್ ನನ್ನನ್ನು ನಾನು ಯಾರಿಗೂ ಹೋಲಿಕೆ ಮಾಡ್ಕೊಳ್ಳಲ್ಲ, ಆದರೆ ಇದೇ ರಿಲಯನ್ಸ್ ಆಗಲಿ, ಅದಾನಿ ಆಗಲಿ, ಇವೆಲ್ಲ ದೊಡ್ಡ ದೊಡ್ಡ ಸಮೂಹ ಸಂಸ್ಥೆಗಳು, VRL ಆಗಲಿ, ಅವರ ಒಂದು ಜರ್ನಿ ನೋಡಿದಾಗ ಸ್ವಲ್ಪ ವರ್ಷಗಳಲ್ಲಿ ಎಷ್ಟೆಲ್ಲ ಅವರು ಇಂಡಸ್ಟ್ರಿಯನ್ನು ಗ್ರೋತ್ ಮಾಡಿದ್ರು, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೂಡ ಅವರು ತೊಡಗಿಸ್ಕೊಂಡ್ರು.
VRL for example,
ಮಾಡುವಂಥ ಮನಸ್ಸಿದ್ದರೆ, ಆಮೇಲೆ ಒಳ್ಳೆಯವರ ಸಹಾಯ ಸಹಕಾರ ಇದ್ದರೆ ಇದು ವೇಗ ಅಂತ ಅನಿಸಲ್ಲ, ಅದು ಒಂಥರ ಸಹಜವಾಗಿಯೇ ಹೋಗ್ತಕ್ಕಂಥ ಪ್ರಕ್ರಿಯೆ ಅಂತ ಅನ್ನಿಸ್ತದೆ. ಅದಕ್ಕೆ ಆ ನಿಟ್ಟಿನಲ್ಲಿ ನಾವೆಲ್ಲರೂ
ನಿಮ್ಮ ಜೊತೆಗಿರೋರಿಗೆ ಕಾನ್ಫಿಡೆನ್ಸ್ ಇದೆಯಾ? ಅದು
ಹಾಂ, ಅವರಿಗೂ ಕಾನ್ಫಿಡೆನ್ಸ್ ಇದೆ. ಅಲ್ಲಮಪ್ರಭು ಅವರು ಏನೇ ಮಾಡಿದ್ರು ಭಾಳ ಕೂಲಂಕುಷವಾಗಿ ವಿಚಾರ ಮಾಡ್ತಾರೆ. ಅವ್ರು ಒಂಚೂರು ಏನೋ ವ್ಯತ್ಯಾಸ ಆದರೂ ಇನ್ನೊಂದು ಕ್ಷೇತ್ರದಲ್ಲಿ ಅದಕ್ಕೊಂದು ಒಳ್ಳೆ ಮಾಡ್ತಾರೆ ಅನ್ನುವಂಥ ಒಂದು ವಿಶ್ವಾಸ ಇರೋದರಿಂದ ಅವ್ರಿಗೆ ನಾನು ಯಾವುದೇ ಕ್ಷೇತ್ರದಲ್ಲಿ ಅವರಿಗೆ ವಿಶ್ವಾಸಕ್ಕೆ ತಗೊಳ್ಳೋದಕ್ಕಿಂತ ಮುಂಚೆ ನಾನು ಸುಮಾರು ಸಾರಿ ವಿಚಾರ ಮಾಡಿ ಆ ಕ್ಷೇತ್ರದಲ್ಲಿರ್ತಕ್ಕಂಥ ಪಾಸಿಟಿವಿಟಿ ಮತ್ತು ನೆಗೆಟಿವಿಟಿಗಳನ್ನೆಲ್ಲ ಮನಗಂಡು ಅವರು ಅದು ಎರಡನ್ನೂ ಕ್ರೋಢೀಕರಣ ಮಾಡಿ ಈ ಕ್ಷೇತ್ರದಲ್ಲಿ ನಾವು ಹೂಡಿಕೆ ಮಾಡಿದ್ರೆ ಎಷ್ಟು ಲಾಭ ಬರ್ಬೋದು ಅನ್ನೋಂಥದ್ದನ್ನು ಅವರಿಗೆ ಮನವರಿಕೆ ಮಾಡಿಕೊಡ್ತೇನೆ.
ಕಾಂಪನ್ಸೇಟ್ ಮಾಡ್ತಾರೆ.
ಆಮೇಲೆ ಒಂದು ಮಾತು ಹೇಳೋಕ್ಕೆ ಇಚ್ಛೆಪಡ್ತೀನಿ, ಏನಂತಂದರೆ ಕ್ಷೇತ್ರ ಯಾವುದು ದೊಡ್ಡದಲ್ಲ, ಯಾವುದು ಸಣ್ಣದಲ್ಲ. ಎಲ್ಲ ಕ್ಷೇತ್ರಗಳಲ್ಲೂ ದುಡ್ಡಿದೆ, ಮಾಡುವಂಥ ಮನಸ್ಸು ಬೇಕು. ಆ ಕ್ಷೇತ್ರದಲ್ಲಿರ್ತಕ್ಕಂಥ ಸಣ್ಣ ಪುಟ್ಟ ಟೆಕ್ನಿಕ್ಸ್ಗಳನ್ನು ನಾವು ಬಳಸ್ಕೊಂಡು ಎಲ್ಲ ಕ್ಷೇತ್ರದಲ್ಲೂ ಕೂಡ ನಾವು ಒಳ್ಳೆ ಲಾಭ ಮಾಡ್ಬೋದು ಅನ್ನುವಂಥ ಮನಸ್ಥಿತಿ ನಮ್ಮಲ್ಲಿರೋದ್ರಿಂದ ಇವತ್ತು ನಾವು ಫೈನಾನ್ಸ್ ಸೆಕ್ಟ್ರಲ್ಲಿದ್ದೇವೆ, ಆಮೇಲೆ ಸೌಹಾರ್ದ ಸೆಕ್ಟ್ರಲ್ಲಿದ್ದೇವೆ, ಆಮೇಲೆ ಡೆವಲಪರ್ ಸೆಕ್ಟ್ರಲ್ಲಿದ್ದೇವೆ, ಟ್ರೇಡಿಂಗ್ ಸೆಕ್ಟ್ರಲ್ಲಿದ್ದೇವೆ. ಮುಂದೆ ಬರ್ತಾ ಹೋದಂಗೆ ನಮ್ಮ ರೆಸಾರ್ಟು, ರೆಸ್ಟೋರೆಂಟು, ಆಮೇಲೆ ಒಂದು ಶಾಲೆ, ಈ ಥರ ಹತ್ತು ಹಲವು ಕ್ಷೇತ್ರಗಳಲ್ಲಿ ನಮ್ಮ ಒಂದು ಹೂಡಿಕೆಯ ಪಯಣವನ್ನು ಮುಂದುವರಿಸಬೇಕು. ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ಒಂದು ಒಳ್ಳೆ ಯಶಸ್ಸು ಸಾಧಿಸ್ಬೋದು ಅನ್ನುವಂಥ ವಿಶ್ವಾಸವನ್ನು ಜನರಿಗೆ ಮೂಡಿಸ್ಬೋದು ಅನ್ನುವಂಥ ನಿಟ್ಟಿನಲ್ಲಿ ನಾವು ಮುಂದುವರಿತಾ ಇದ್ದೇವೆ.
ಈಗ ನೀವು ವಚನ ಸಮೂಹ ಸಂಸ್ಥೆಯಿಂದ ಮೀಡಿಯಾನೂ ಮಾಡಿದಿರಿ. ಇದರ ಉದ್ದೇಶ ಮತ್ತು ಇದನ್ನು ಹೆಂಗೆ ನೀವು ಜನರಿಗೆ ರೀಚ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀರಿ?
ಮೀಡಿಯಾ ಮಾಡಿರ್ತಕ್ಕಂಥ ಉದ್ದೇಶ ಏನಂತಂದರೆ, ನಮ್ಮ ವಚನ ಸಂಸ್ಥೆಯ ಅಡ್ವರ್ಟೈಸ್ ಆಗಬೇಕಂತಲ್ಲ. ಮೀಡಿಯಾ ಮಾಡಿರೋ ಉದ್ದೇಶ ಏನಂತಂದರೆ, ನಮ್ಮ ಶರಣರ ವಿಚಾರಧಾರೆಗಳನ್ನು ಜನಮಾನಸಕ್ಕೆ ಮುಟ್ಟಿಸಬೇಕು. ಈ ಶರಣ ಸಂಸ್ಕೃತಿಯ ಪ್ರಚಾರ, ಪ್ರಸಾರ, ಅನುಷ್ಠಾನಕ್ಕಾಗಿ ಇವತ್ತು ಆ ಮೀಡಿಯಾ ಒಂದು ಒಳ್ಳೆಯ ಪ್ರಭಾವಿ ಮಾಧ್ಯಮ ಆಗಿದೆ. ಅದನ್ನು ಬಳಸ್ಕೊಂಡು ನಾವು ಸಾಧ್ಯ ಆದಷ್ಟು, ಎಲ್ಲನೂ ನಾನು ಬದಲಾವಣೆ ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ, ಸಾಧ್ಯ ಆದಷ್ಟು ನಮ್ಮ ಕೈಲಾದಷ್ಟು ಪ್ರಯತ್ನ ಮಾಡೋಣ. ಅದರ ಜೊತೆಯಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ, ಹಿಂದೆ ಹೈದರಾಬಾದ್ ಕರ್ನಾಟಕ ಅಂತಿತ್ತು, ಅದು ಒಂಥರ ದಾಸ್ಯಕ್ಕೆ ಒಳಗಾಗಿತ್ತು, ಹಿಂದುಳಿದ ಪ್ರದೇಶ ಅಂತಿತ್ತು. ಇವಾಗ ಅದು ಕಲ್ಯಾಣ ಕರ್ನಾಟಕ ಆಗಿ ಮಾರ್ಪಟ್ಟಿದೆ. ಈ ಕಲ್ಯಾಣ ಕರ್ನಾಟಕದಲ್ಲಿ ಭಾಳಷ್ಟು ಜನ ಸಾಧಕರಿದ್ದಾರೆ. ಅವರೆಲ್ಲರೂ ಎಲೆಮರೆಯ ಕಾಯಿ ಅಂತಿದ್ದಾರೆ. ಆಮೇಲೆ ನಮ್ಮ ರಾಜಧಾನಿ ಬೆಂಗಳೂರು ದಕ್ಷಿಣ ಭಾಗಕ್ಕಿರೋದ್ರಿಂದ ಹೆಚ್ಚಿನ ಸಾಧಕರೆಲ್ಲ ಅಲ್ಲೇ ಇದ್ದಾರೆ. ಆದರೆ ಇಲ್ಲಿನ ಸಾಧಕರಿಗೆ ಒಂದು ಒಳ್ಳೆಯ ವೇದಿಕೆ ಸಿಗ್ತಾ ಇಲ್ಲ, ಅವರು ಇಡೀ ನಾಡಿಗೆ ಪರಿಚಯ ಆಗ್ತಾ ಇಲ್ಲ. ಎಲೆಮರೆಯ ಕಾಯಿಯಂತೆ ತಮ್ಮ ಸಾಧನೆಯನ್ನು ಅವರು ಮಾಡ್ಕೋತ ಹೋಗ್ತಾ ಇದ್ದಾರೆ. ಅದಕ್ಕೆ ಅಂಥ ಎಲ್ಲ ಸಾಧಕ ಬಂಧುಗಳನ್ನು ಸಂದರ್ಶಿಸಬೇಕು. ಅವರ ಸಾಧನೆಯ ಬಗ್ಗೆ, ಅವರ ಒಂದು ಕ್ಷೇತ್ರದಲ್ಲಿರ್ತಕ್ಕಂಥ ಒಂದು ಒಳ್ಳೆಯ ಸಾಧನೆಯನ್ನು ನಾಡಿನ ಅಥವಾ ರಾಷ್ಟ್ರದ ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರನ್ನು ಪ್ರಚಾರಕ್ಕೆ ಗುರುತಿಸಬೇಕು.
ಗುರುತಿಸಿ
ಆ ಗುರುತಿಸೋದನ್ನಂದ್ರೆ ಅವರಿಗೆ ಪ್ರಚಾರ ಕೊಡ್ಬೇಕಂತಲ್ಲ, ಎಲ್ಲ ಕ್ಷೇತ್ರದಲ್ಲಿಯೂ ಒಳ್ಳೆಯ ಸಾಧನೆ ಮಾಡಿದವರು ಇದ್ದಾರೆ, ನಾವು ಆ ಕ್ಷೇತ್ರದಲ್ಲಿ ಸಾಧನೆ ಮಾಡ್ಬೋದು ಅನ್ನುವಂಥ ಒಂದು ಪ್ರೋತ್ಸಾಹ ಇನ್ನೊಬ್ಬ ಅವ್ರಿಗೆ ಸಿಗಲಿ, ಬೇರೆಯವರಿಗೆ ಪ್ರೇರಣೆ ಆಗಲಿ ಅನ್ನುವಂಥ ನಿಟ್ಟಿನಲ್ಲಿ ಆ ಒಂದು ಸಾಧಕರ ಒಂದು ಪರಿಚಯ ಕೂಡ ಆಗಬೇಕು.
ಬೇರೆಯವ್ರಿಗೆ ಅದು ಪ್ರೇರಣೆ ಆಗ್ಬೇಕು.
ಆಮೇಲೆ ನಮ್ಮ ಶರಣ ಸಂಸ್ಕೃತಿಯ ಪ್ರಚಾರ ಪ್ರಸಾರ ಕಾರ್ಯ ಕೂಡ ನಡಿಬೇಕು ಅನ್ನುವಂಥ ಉದ್ದೇಶಕ್ಕಾಗಿ ನಾವು ಮೀಡಿಯಾವನ್ನು ಪ್ರಾರಂಭ ಮಾಡ್ತೇವೆ.
ಈಗ ನಿಮ್ಮ ಇಷ್ಟೆಲ್ಲ ಜರ್ನಿಯೊಳಗೆ ನಿಮ್ಮ ಕುಟುಂಬದ ಸದಸ್ಯರ ಬೆಂಬಲ ಹೇಗಿದೆ? ಅವರ ಫ್ಯಾಮಿಲಿ ಸಪೋರ್ಟು ನಮಗೆ ಬೇಕಲ್ಲ. ನಾವು 24x7 ಸಮಾಜಮುಖಿಯಾಗಿ ಕೆಲಸ ಮಾಡ್ತಾ ಇರಬೇಕಾದಾಗ ಮನೆಗೆದ್ದು ಮಾರುಗೆಲ್ಲ ಅಂತ ಒಂದು ಮಾತಿದೆ. ಹಾಗೆ ನೀವು ಕುಟುಂಬದ ಸದಸ್ಯರನ್ನ ಯಾವ ರೀತಿ ನೆನೆಸ್ಕೊಳ್ಳೋಕೆ ಬಯಸ್ತೀರಿ?
ಅದು ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ಅದು ಬಹಳ ಹಾಸುಹೊಕ್ಕಾಗಿರ್ತದೆ ಕುಟುಂಬ ಅನ್ನೋದು. ಅದಕ್ಕೆ ತಂದೆ ತಾಯಿ ಹಿಡ್ಕೊಂಡು ಮನೆಯವರು, ಮಡದಿ ಜೊತೆ ಅಣ್ಣ ತಮ್ಮ ಅಕ್ಕ ತಂಗಿ ಮಕ್ಕಳು ಇವರೆಲ್ಲರೂ ನಮಗೆ ಸಾಥಿಯಾಗಿರಬೇಕಾಗುತ್ತೆ ಇಂಥ ಒಂದು ಸಾಧನೆಗೆ. ನಮ್ಮ ಮನೆಯಲ್ಲೂ ಕೂಡ ನಮ್ಮ ತಂದೆ ತಾಯಿಯವರ ಒಂದು ಒಳ್ಳೆಯ ಸಂಸ್ಕಾರದ ಜೊತೆಗೆ ಕೈ ಹಿಡಿದು ಬಂದಿರತಕ್ಕಂಥ ಮಡದಿಯ ಸಹಕಾರ ಕೂಡ ಅಷ್ಟೇ ಮುಖ್ಯವಾಗಿದೆ. ನಾವು ಯಾವ ಟೈಮಿಗೆ ಬರ್ತೇವೆ, ಯಾವ ಟೈಮಿಗೆ ಹೋಗ್ತೇವೆ, ಅದನ್ನೆಲ್ಲ ಜಾಸ್ತಿ ತಲೆಗೆ ಹಚ್ಕೊಳ್ಳಾರ್ದೇ ಸಮಾಜಕ್ಕಾಗಿ ಒಂದು ಒಳ್ಳೆಯ ಕೊಡುಗೆ ನೀಡ್ತಾ ಇದ್ದಾರೆ. ನಮ್ಮ ಕಲ್ಯಾಣ ಕರ್ನಾಟಕದ ಜನರ ಆರ್ಥಿಕ ಸದೃಢತೆಯಲ್ಲಿ ಒಂದು ಒಳ್ಳೆಯ ಸಾಧನೆ ಮಾಡ್ತಾ ಇದ್ದಾರೆ. ಅದಕ್ಕೆ ನನ್ನ ಕೈಲಾದಷ್ಟು ಸಹಕಾರ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಮ್ಮ ಮನೆಯವರು ಲಿಂಗಾರ್ತಿ MA M.Ed ಆದರೂ ಕೂಡ ಒಂದು ಒಳ್ಳೆಯ ಲೆಕ್ಚರಾಗಿ ತಮ್ಮ ಸೇವೆ ಮಾಡ್ಬೋದು, ಅಥವಾ ಒಬ್ಬ ಲೇಖಕಿಯಾಗಿ, ಒಬ್ಬ ಸಾಹಿತಿಯಾಗಿ ಒಂದು ಒಳ್ಳೆಯ ಸಾಧನೆ ಮಾಡ್ಬೋದಾಗಿತ್ತು ಆಕೆ. ಆದರೂ ಕೂಡ ನಮ್ಮ ಸಂಸ್ಥೆಯ ಗುರಿ ಉದ್ದೇಶಗಳು ಈಡೇರಲಿ, ಆ ಒಂದು ಸೇವೆ, ನಮ್ಮ ಸಂಸ್ಥೆಯ ಸೇವೆ ಇಡೀ ಕಲ್ಯಾಣ ಕರ್ನಾಟಕ ಜನತೆಗೆ ಮುಟ್ಟಲಿ ಅನ್ನುವಂಥ ಉದ್ದೇಶಕ್ಕಾಗಿ ತನ್ನ ಒಂದು ಭವಿಷ್ಯವನ್ನು ತ್ಯಾಗ ಮಾಡಿ ನನ್ನ ಜೊತೆ ಸೇರಿಕೊಂಡು ನನಗೆ ಎಷ್ಟೆಲ್ಲ ಸಹಕಾರಿಯಾಗಬೇಕೋ ಅದಕ್ಕೂ ಮೀರಿ ಸಹಕಾರಿಯಾಗಿ ನನಗೆ ಸಹಕಾರ ನೀಡುತ್ತಿರೋದು ಒಂದು ಒಳ್ಳೆಯ ಸಂತಸದ ಸುದ್ದಿ, ಸಂತಸದ ಸಂಗತಿ. ಅದರಿಂದ ಈ ಸಾಧನೆಗೆ ಒಂದು ಬಲ ಬಂತು. ಮಕ್ಕಳು ಕೂಡ ಅದೇ ಥರ, ನಂಗೆ ದಿನ ಬೇಕು, ನಮ್ಮ ಅಪ್ಪ ಎದುರೇ ಇರಬೇಕು, ನಮ್ಮನ್ನು ಓದಿಸ್ಬೇಕು, ನಮ್ಮನ್ನು ಆಟಕ್ಕೆ ಕರ್ಕೊಂಡು ಹೋಗಬೇಕು, ನಮ್ಮನ್ನು ಹೊರಗಡೆ ಕರ್ಕೊಂಡು ಹೋಗಬೇಕು ಅನ್ನುವಂಥ ಒಂದು ಸಿಟ್ಟಿನ ಅಥವಾ ಜಿದ್ದಿನ ಸ್ವಭಾವ ಮಕ್ಕಳಿಗಿಲ್ಲ. ಅವ್ರು ನೀವು ಯಾವಾಗಾರ ಬರ್ರಿ, ಯಾವಾಗಾರ ಹೋಗ್ರಿ, ಬಂದಾಗ ಒಂದಿಷ್ಟು ಸಮಯ ಕೊಡ್ರಿ ಅಂತ ಕೇಳ್ತಾರೆ. ಅದೇ ನಿಟ್ಟಿನಲ್ಲಿ ಪ್ರತಿನಿತ್ಯ ನಾನು ಕೂಡ ಅವ್ರ ಜೊತೆ ಒಂದು ಅರ್ಧ ತಾಸು, ಒಂದು ತಾಸು ಬೆರಿತೇನೆ. ಅವರು ಶಾಲೆಗೆ ಹೋಗೋದಕ್ಕೆ ಒಂದಿಷ್ಟು ಸಹಕಾರಿಯಾಗಿ ನಿಲ್ತೇನೆ. ಅವರು ಅದಕ್ಕೆ ಭಾಳ ಅಷ್ಟಕ್ಕೆ ಭಾಳ ಹ್ಯಾಪಿಯಾಗಿರ್ತಾರೆ. ಸಮಯ ಸಿಗಲ್ಲ, ಆದರೂ ಕೂಡ ಸಂದರ್ಭಕ್ಕೆ ತಕ್ಕಂತೆ ಬಿಡುವು ಮಾಡಿಕೊಂಡು ನಾನು ಅವ್ರ ಜೊತೆ ಪ್ರವಾಸಕ್ಕೆ ಹೋಗೋದು ಒಂದು ಒಳ್ಳೆಯ ಹಾಬಿ ನಂದು. ಪ್ರವಾಸಕ್ಕೆ ಕರ್ಕೊಂಡು ಹೋಗಿ ಬರ್ತೇನೆ. ಅದರಿಂದ ಅವರೆಲ್ಲರೂ ನನ್ನ ಜೊತೆ ಒಳ್ಳೆಯ ಸ್ನೇಹ ಭಾವದಲ್ಲಿ ಸಹಕಾರದಿಂದ ನನ್ನ ಜೊತೆ ಇರ್ತಾರೆ. ಅದು ನನ್ನ ಯಶಸ್ಸಿಗೆ ಭಾಳ ದೊಡ್ಡ ಬೆಂಬಲ ಅಂತ ನಾನು ಹೇಳ್ತೇನೆ.
ಈಗ ವಚನ ಸಮೂಹ ಸಂಸ್ಥೆ ಅಂದ್ರೆ ಅಲ್ಲಮಪ್ರಭು, ಅಲ್ಲಮಪ್ರಭು ಅಂದ್ರೆ ವಚನ ಸಮೂಹ ಸಂಸ್ಥೆ. ಒಬ್ಬ ವ್ಯಕ್ತಿ ಕೇಂದ್ರಿತ ಆದಾಗ ಎಲ್ಲ ನಿಮ್ಮ ಮೇಲೆ ಡಿಪೆಂಡ್ ಇರ್ತದಲ್ಲ. ಇದನ್ನು ಸಾಮೂಹಿಕವಾಗಿ ನೀವು ಇನ್ನೊಂದು ಪ್ರತಿರೂಪ ಸಬ್ಸ್ಟಿಟ್ಯೂಟ್ ಮಾಡ್ತಿರೋ ಅಥವಾ ನಿಮ್ಮ ನೌಕರಶಾಹಿಗಳನ್ನು, ಉದ್ಯೋಗಿಗಳ ಮೇಲೆ ಯಾವ ರೀತಿ ವಿಶ್ವಾಸ ಇಡ್ತೀರೋ, ಅವ್ರಿಗೆ ಜವಾಬ್ದಾರಿ ಕೊಡ್ತೀರಿ? ಇಲ್ಲಿ ಎಂಪ್ಲಾಯ್ಸು ಅಷ್ಟೇ ಮುಖ್ಯ ಅಲ್ಲ.
ಹೌದು, ಅಲ್ಲಮಪ್ರಭು ಒಬ್ಬನೇ ಎಷ್ಟು ದಿವಸ ಇರ್ಬೋದು ಅಥವಾ ಎಷ್ಟು ದಿವಸ ಮಾಡ್ಬೋದು ಕೆಲಸ, ಏನಾದರೂ ಅಡಚಣೆ ಆದರೆ ಹೇಗೆ, ಏನಾದರೂ ಅವಘಡ ಆದರೆ ಹೇಗೆ, ಅದನ್ನೆಲ್ಲ ಹೆಂಗೆ ಮ್ಯಾನೇಜ್ ಮಾಡಬೇಕು ಅನ್ನೋದು ಒಂದು ಕಡೆ ಇರ್ತದೆ. ಆದರೆ ಆ ಥರ ನಾವು ನೆಗೆಟಿವ್ ಥಿಂಕ್ ಮಾಡ್ತಾ ಹೋದಾಗ ಏನೂ ಸಾಧನೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಆದರೂ ಕೂಡ ಅದಕ್ಕೊಂದು ಬ್ಯಾಕಪ್ ಆಗಿ ಈ ರಿಯಲ್ ಎಸ್ಟೇಟ್
ಅಲ್ಲ, ಇನ್ವೆಸ್ಟ್ರಿಗೆ ಇರ್ತದಲ್ಲ ಅದು ಟೆನ್ಷನ್ನು.
ಈ ರಿಯಲ್ ಎಸ್ಟೇಟ್ ಕ್ಷೇತ್ರಕ್ಕೆ ಬಂದಿರೋದೇ ಉದ್ದೇಶ ಅದು ಕೂಡ ಒಂದಿದೆ. ಏನಂತಂದರೆ ನಮ್ಮ ಸಂಸ್ಥೆ ಒಂದು ನಿಯಮವನ್ನು ಹಾಕ್ಕೊಂಡಿದ್ದೇವೆ ನಾವು. ಏನಂತಂದರೆ ಸಂಸ್ಥೆಯಲ್ಲಿ ಯಾರು ಎಷ್ಟೇ ಹೂಡಿಕೆ ಮಾಡಲಿ, ಅದಕ್ಕೆ ತಕ್ಕಂತೆ ಒಂದು ಅಸೆಟ್ಟನ್ನು ನಾವು ನಿರ್ಮಾಣ ಮಾಡಬೇಕು. ಅದನ್ನು ಬ್ಯಾಕಪ್ ಆಗಿ ನಾವು ಸೆಕ್ಯೂರಿಟಿಯಾಗಿ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ಎಲ್ಲ ಕಡೆ ಪ್ಲಾಟಿಂಗ್ ಮಾಡ್ತಾ ಇರೋದು.
ಸೆಕ್ಯೂರಿಟಿ.
ನಾವು ಮಾಡ್ತಾ ಇರತಕ್ಕಂಥ ಪ್ಲಾಟಿಂಗ್ಗಳಲ್ಲಿ ಎಲ್ಲೂ ನಮ್ಮ ಪ್ಲಾಟ್ ಸೇಲ್ ಆಗಬೇಕು ಅನ್ನುವಂಥ ಮನಸ್ಥಿತಿ ಇಲ್ಲ. ಆದರೆ ಹೂಡಿಕೆದಾರರಿಗೆ ಆ ಹೂಡಿಕೆಗೆ ಪ್ರತಿಯಾಗಿ ಆ ಒಂದು ಅಸೆಟ್ ಇರಲಿ ಅನ್ನುವಂಥ ಉದ್ದೇಶಕ್ಕಾಗಿ ನಾವು ಮಾಡ್ತಾ ಇದ್ದೇವೆ. ಅದರಲ್ಲಿ ಒಳ್ಳೆ ನಮ್ಗೆ ರಿಸಲ್ಟ್ ಕೂಡ ಬರ್ತಾ ಇದೆ. ಆ ನಿಟ್ಟಿನಲ್ಲಿ ಮುಂಬರುವ ದಿನಗಳಲ್ಲಿ ಯಾರೆಷ್ಟೇ ಹೂಡಿಕೆ ಮಾಡಿದ್ರು ಅದಕ್ಕೆ ಒಂದು ಒಳ್ಳೆ ಸೆಕ್ಯೂರಿಟಿ ಅಥವಾ ಒಂದು ಶ್ಯೂರಿಟಿ ಅಸೆಟ್ಟು ನಮ್ಮಲ್ಲಿ ಇರಬೇಕು ಅನ್ನುವಂಥ ಉದ್ದೇಶ ಇದೆ. ಮ್ಯಾಕ್ಸಿಮಮ್ ಆಗಿ ನಾವು ಅಚೀವ್ ಕೂಡ ಮಾಡ್ತಾ ಇದ್ದೀವಿ.
ಈಗ 100 ಎಕರೆ ಆಯಿತು. ನಿಮ್ಮ ಸ್ಕೈ is the limit ಅಂತ ಒಂದು ಮಾತಿದೆ ಇಂಗ್ಲೀಷ್ನಲ್ಲಿ. ಇದರಲ್ಲಿ ಎಷ್ಟು ಜಮೀನನ್ನು ವಿಸ್ತರಿಸಿ ಅಥವಾ ರಿಯಲ್ ಎಸ್ಟೇಟ್ನ ವಿಸ್ತರಿಸಿ ಮಧ್ಯಮ ವರ್ಗದ ಜನರಿಗೆ ನೆರವಾಗಬೇಕಂತ ನಿಮ್ಮ ಕನಸಿದೆ?
ಮೊದಲಿಗೆ ನಾವು ಪ್ರಾರಂಭ ಮಾಡಿದ್ದು ಬರೀ ಒಂದು 5 ಎಕರೆಯಿಂದ. ಮುಂದುವರೆದು ನಮ್ಮ ಕಲ್ಯಾಣದಲ್ಲಿ ಒಂದು 50 ಎಕರೆಯಲ್ಲಿ ಒಂದು ಲೇಔಟ್ ಮಾಡಬೇಕಂತ ಪ್ರಾರಂಭ ಮಾಡಿದೆವು. ಆದರೆ ಭಾಳಷ್ಟು ಜನರ ಒಂದು ಅಪೇಕ್ಷೆ ಮೇರೆಗೆ, ಭಾಳಷ್ಟು ಜನರ ಒಂದು ಕರೆಗೆ ಓಗೊಟ್ಟು ಈ ಒಂದು ಕ್ಷೇತ್ರದಲ್ಲಿ ಭಾಳಷ್ಟು ಜನ ಮೋಸ ಹೋಗಿದ್ದಾರೆ. ಅದಕ್ಕೆ ಅವರೆಲ್ರಿಗೂ ಒಂದು ರೀಪ್ಲೇಸ್ ಬೇಕು ಅನ್ನುವಂಥ ನಿಟ್ಟಿನಲ್ಲಿ, ಅಲ್ಟರ್ನೇಟ್ ಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆ ನಾವು ಮುಂದುವರ್ಸ್ಕೊಂಡು ಹೋಗ್ಬೋದು ಈ ಕ್ಷೇತ್ರದಲ್ಲಿ ಅಂಥೇಳಿ ಈಗಾಗಲೇ ಒಂದು ಸಣ್ಣ ಕನಸು ಏನಂದರೆ ಒಂದು ಗುರಿಯನ್ನು ಹಾಕ್ಕೊಂಡಿದ್ದೇವೆ. ಏನಂತಂದರೆ ಒಂದು 500 ಎಕರೆಯಲ್ಲಿ ಇಡೀ ಕಲ್ಯಾಣ ಕರ್ನಾಟಕದ ಎಲ್ಲ ಭಾಗಗಳಲ್ಲಿ ಈ ಒಂದು ಶರಣ ಸಂಸ್ಕೃತಿಯ ವಾತಾವರಣ ನಿರ್ಮಾಣ ಮಾಡಬೇಕು, ಬಡಾವಣೆಗಳನ್ನು ನಿರ್ಮಾಣ ಮಾಡಬೇಕು ಅಂಥೇಳಿ ಅದರಲ್ಲಿ ಈಗಾಗಲೇ ನಾವು 250 ಎಕರೆ ಜಮೀನನ್ನು ಖರೀದಿ ಮಾಡಿ ಎಲ್ಲ ವಿವಿಧ ಹಂತಗಳಲ್ಲಿ ಅಭಿವೃದ್ಧಿಯನ್ನು ನಾವು ಮಾಡ್ತಾಯಿದ್ದೇವೆ.
ಸೊ ನಿಮ್ಮ ಟಾರ್ಗೆಟ್ 500 ಎಕರೆವರೆಗೂ ಇದೆ. ಅದು ಹೆಚ್ಚು ಆಗುತ್ತೆ.
ಸದ್ಯಕ್ಕೆ ಸದ್ಯಕ್ಕೆ
ಸದ್ಯದ ಕನಸು, ಪ್ರಸ್ತುತ ಕನಸು 500 ಎಕರೆ.
ನಮ್ಮ ಸಂಸ್ಥೆ ವತಿಯಿಂದ ಮುಂಬರುವ ದಿನಗಳಲ್ಲಿ ಒಂದು ಕನ್ನಡ ಮೀಡಿಯಂ ಶಾಲೆಯನ್ನು, ಅಂತಾರಾಷ್ಟ್ರೀಯ ಮಟ್ಟದ ಕನ್ನಡ ಮಾಧ್ಯಮ ರೆಸಿಡೆನ್ಷಿಯಲ್ ಶಾಲೆಯನ್ನು ಪ್ರಾರಂಭ ಮಾಡಬೇಕು. ಅಲ್ಲಿ ಮಕ್ಕಳಿಗೆ ಬರೀ ಪುಸ್ತಕದ ಜ್ಞಾನವನ್ನು ಕೊಡಲಾರ್ದೇ ಪ್ರಾಕ್ಟಿಕಲ್ ಜ್ಞಾನ ಕೂಡ ಕೊಡಬೇಕು, ಒಳ್ಳೆಯ ಸಂಸ್ಕಾರಗಳ ಕೂಡ ಕೊಡಬೇಕು. ಅದರ ಜೊತೆ ಅಲ್ಲಿ ಕಲ್ತಿರ್ತಕ್ಕಂಥ ನಮ್ಮ ವಿದ್ಯಾರ್ಥಿಗಳು ಯಾರೂ ನೌಕರಿ ಮಾಡಬಾರ್ದು. ಅವರು ತನ್ನ ಕಾಲ ಮೇಲೆ ತಾನೇ ನಿಂತು ಸ್ವಾವಲಂಬಿ ಜೀವನ ನಡೆಸಬೇಕು. ಆಮೇಲೆ ಪ್ರತಿಯೊಬ್ಬರೂ ತನ್ನದೇ ಆಗಿರ್ತಕ್ಕಂಥ ಒಂದು ಉದ್ಯಮವನ್ನು ಪ್ರಾರಂಭ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ನಮ್ಮ ಒಂದು ಯೋಜನೆಯನ್ನು ಒಂದು ಶಾಲೆಯಲ್ಲಿ ಹಾಕ್ಕೋತಾ ಇದ್ದೇವೆ. ಅದರ ಜೊತೆಯಲ್ಲಿ ಒಂದು ತರಬೇತಿ ಕೇಂದ್ರವನ್ನು ಮಾಡಿ ನಮ್ಮ ಮಕ್ಕಳಿಗೆ, ಯುವಕರಿಗೆ.
ದಂಪತಿಗಳಿಗೆ ಮತ್ತು ಹಿರಿಯ ನಾಗರಿಕರಿಗೆ ಇವರೆಲ್ಲರಿಗೂ ಸೇರಿಸ್ಕೊಂಡು ವಿವಿಧ ಹಂತದ ತರಬೇತಿಗಳನ್ನು ಮಾಡಿ ಅವರು ತಮ್ಮ ಜೀವನದಲ್ಲಿ ಯಾವ ರೀತಿಯಾಗಿ ಯಶಸ್ಸು ಕಾಣಬೇಕು ಅಥವಾ ನೆಮ್ಮದಿಯ ಜೀವನವನ್ನು ಯಾವ ರೀತಿಯಾಗಿ ನಡೆಸಬೇಕು ಅನ್ನುವಂಥ ನಿಟ್ಟಿನಲ್ಲಿ 10 ಹಲವು ಯೋಜನೆಗಳನ್ನು ನಮ್ಮ ಅನುಭವ ಮೆಗಾ ಸಿಟಿಯಲ್ಲಿ ಮುಂಬರುವ ದಿನಗಳಲ್ಲಿ ಮಾಡಬೇಕು. ಒಟ್ಟಾರೆಯಾಗಿ ಇಡೀ ನಮ್ಮ ಕಲ್ಯಾಣ ಕರ್ನಾಟಕದ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಹಾಗೂ ಸಾಂಸ್ಕೃತಿಕ ಸದೃಢತೆ ಸಾಧಿಸಬೇಕು ಅನ್ನುವಂಥ ಗುರಿಯೊಂದಿಗೆ ನಮ್ಮ ವಚನ ಸಮೂಹ ಸಂಸ್ಥೆ ಮುಂದುವರಿತಾ ಇದೆ. ತಮ್ಮೆಲ್ಲರ ಮಾರ್ಗದರ್ಶನ ಸಹಕಾರ ಇರಲಿ, ನಮ್ಮೆಲ್ಲ ಆತ್ಮೀಯ ಬಂಧು ಮಿತ್ರರ ಸಹಕಾರ ಕೂಡ ಇರಲಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದ. ಶರಣು ಶರಣಾರ್ಥಿ.
ಒಂದು ಆರಂಭ ಅನ್ನೋದು ಮೊದಲ ಹೆಜ್ಜೆಯಿಂದ ಪ್ರಾರಂಭ ಆಗ್ತದೆ. ಹಾಗೆ ಮೊದಲ ಹೆಜ್ಜೆ ಹೇಗೆ 1000 ಹೆಜ್ಜೆಗಳಿಗೆ ಸಾಕ್ಷಿ ಆಯಿತು ಅನ್ನೋದನ್ನು ಅಲ್ಲಮಪ್ರಭು ನಾವದಗೇರವರ ಮಾತುಗಳಿಂದ ನೀವೆಲ್ಲ ಕೇಳಿದ್ದೀರಿ. ಇದು ನಿಮಗೆ ಮಾರ್ಗದರ್ಶಕವೂ ಒಂದು ಪ್ರೇರಣೆಯೂ ಆಗಬಲ್ಲದು ಅಂತ ಆಶಿಸ್ತೇನೆ. ಶರಣು ಶರಣಾರ್ಥಿ.